Welcome to G7 friends. ನನಗೆ ಇವತ್ತೊಂದು nacklace ಆರ್ಡರ್ ಬಂದಿದೆ ಮತ್ತು ಎರಡು ಜೊತೆ ಓಲೆ ಆರ್ಡರ್ ಬಂದಿದೆ. nacklace ಬಂದುಬಿಟ್ಟು 23 ಗ್ರಾಮ್ ತೂಕ ಅಷ್ಟಿದೆ. ಮತ್ತು ಬಂದು ಇದಕ್ಕೆ nacklace ಬಂದು ನಮ್ಮೂರವರೇ ಚಿಂತಾಮಣಿ ಅವರು ಆರ್ಡರ್ ಮಾಡಿದ್ದಿದ್ದು. ಅವ್ರ ಹೆಸರು ಬಂದು ಶ್ರೀನಿವಾಸಪ್ಪ ಅಂತ ಹೇಳ್ಬಿಟ್ಟು ಅವ್ರು ಆರ್ಡರ್ ಮಾಡಿದ್ದಾರೆ. ಅವರು ಅವರ ಡಿಸೈನ್ ಸೆಲೆಕ್ಟ್ ಮಾಡಿದ್ದಿದ್ದು, ನಮ್ಮದೇನು ಚಾಯ್ಸ್ ಇಲ್ಲ ಇದರಲ್ಲಿ. ಯಾಕಂದರೆ ಅವರು, ನಾನು ಕೆಲವು ಡಿಸೈನ್ ತೋರಿಸ್ದೆ, ಅವರಲ್ಲಿ ಅದರಲ್ಲಿ ಅವರು ಇದನ್ನು ಸೆಲೆಕ್ಟ್ ಮಾಡಿಕೊಂಡ್ರು. ಇದಿರಲಿ ನಮ್ಗೆ ಇದೇ ಬೇಕು ಅಂತೇಳಿ ಫಿಕ್ಸ್ ಆದರು. ಸರಿ ಅಂತ ನಾನು ಇದನ್ನೇ ಮಾಡಿಕೊಡ್ತೀನಿ. ಇದು ಏನಂದರೆ ಲಕ್ಷ್ಮೀ ಕಾಸುಗಳಲ್ಲಿ ಮ್ಯಾಂಗೋ ಸಿಂಬಲಲ್ಲಿ ಬಂದಿದೆ. ಮತ್ತು ಒಳಗಡೆ ಚೈನ್ ಇರುತ್ತೆ. ಮತ್ತು ಚೆನ್ನಾಗಿ ಬಾಳಿಕೆ ಬರುತ್ತೆ, ಇದೇನು ತೊಂದರೆ ಏನಿಲ್ಲ. ಯಾಕಂದರೆ ತೂಕ ಬೇರೆ 23 ಗ್ರಾಮ್ ಅಷ್ಟಿದೆಯಲ್ಲ, ಹಂಗಾಗಿ ಬಾಳಿಕೆನೂ ಚೆನ್ನಾಗಿ ಬರುತ್ತೆ. ನೀವು ನೋಡ್ಬೋದು. ಇದಕ್ಕೆ ಆ್ಯಂಟಿ ಕಲರ್ ಎಲ್ಲ ಮಾಡಿದ್ದೇವೆ. ರೆಡ್ ಗ್ರೀನ್ ಬೀಡ್ಸ್ ಬಂದಿದೆ ಅಷ್ಟೇ, ಇನ್ನೇನಿಲ್ಲ. ಇದ್ರ ಬಗ್ಗೆ ಹೇಳೋಕ್ಕೇನಿಲ್ಲ. ಮಾಮೂಲಿ ಇದಕ್ಕೆ ಮೊದಲು ಎಲ್ಲ ನಾನು ನೋಡಿರ್ತೀನಿ, ನಿಮಗೆ ಆ್ಯಪಲ್ಲಿ ನೋಡಿದ್ರೆ ಬೇಜಾನ್ ಡಿಸೈನ್ ಸಿಗ್ತವೆ. ಮತ್ತು ಏನಂದರೆ ನಾನು ಎಲ್ರಿಗೂ ಹೇಳೋದೇನೆಂದರೆ ಪ್ರತಿಯೊಬ್ಬರಿಗೂ ನನಗೆ ಇದೊಂದು ತುಂಬ ತಲೆನೋವಾಗ್ತಿದೆ. ಯಾಕಂದರೆ ಸ್ವಲ್ಪ ನಾಲೆಡ್ಜ್ ಇರೋರು ಕೂಡ ಮತ್ತೆ ನನಗೆ Pinterest app download ಮಾಡ್ಕೊಳ್ಳಿ ಅಂತ ನಾನು ಎಲ್ಲ ಹೇಳಿರ್ತೀನಿ, ಆದರೂ ಕೂಡ ಯಾರು ಕೂಡ ಡೌನ್ಲೋಡ್ ಮಾಡ್ಕೊಳ್ತಿಲ್ಲ. ನೀವು ಆ ಥರ ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡಿಲ್ಲ ಅಂದರೆ ಏನು ಡಿಸೈನ್ ಕೂಡ ನಿಮಗೆ ಸಿಗಲ್ಲ. ನಾನು ಹೇಗೆ ನಿಮಗೆ ಹೇಳೋದೇನೆಂದರೆ, ನೀವು ಯೂಟ್ಯೂಬಲ್ಲಿ ಹೋಗಿ ನೋಡ್ತೀರಾ, ಯೂಟ್ಯೂಬಲ್ಲಿ ಕ್ಲಾರಿಟಿ ಇರಲ್ಲ, ಫೋಟೋಸ್ ಬರಲ್ಲ, ಸರಿಯಾಗಿ ಬರಲ್ಲ, ಅದು ಸ್ಕ್ರೋಲ್ ಆಗ್ತಾ ಇರುತ್ತೆ, ಒಂದಾದ್ಮೇಲೆ ಒಂದು ಬರ್ತಾ ಇರುತ್ತೆ, ಅದ್ರ ಬಗ್ಗೆ ಮ್ಯಾಟ್ರ್ ಕೂಡ ಸರಿಯಾಗಿರಲ್ಲ. ಅದೇ ನಾನು ಹೇಳೋದಂದರೆ Pinterest app ನೀವು ಡೌನ್ಲೋಡ್ ಮಾಡ್ಕೊಂಡಿದ್ದಾರೆ, ಅದು ಅಂಗಡಿಯವರು ಪೋಸ್ಟ್ ಮಾಡಿರ್ತಾರೆ, ಅದ್ರ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿರುತ್ತೆ, ತೂಕ ಎಷ್ಟಿದೆ ಮತ್ತು ಮೇಯ್ನ್ ಏನು ಫೋಕಸ್ ಮಾಡಬೇಕು ಅವರು ಆ ಜ್ಯುವೆಲ್ರಿನ ತೋರ್ಸೋಕ್ಕೆ ಏನು ಫೋಕಸ್ ಮಾಡಬೇಕು ಅದು ಫೋಕಸ್ ಮಾಡಿ ಫೋಟೋ ತೆಗೆದಿರ್ತಾರೆ. ಅದು ನೀಟಾಗಿರುತ್ತೆ. ನಮಗೆ ನೋಡಿದ ತಕ್ಷಣ ಡಿಸೈನ್ ಇದು ಚೆನ್ನಾಗಿದೆಯಾ ಇಲ್ವಾ ಅನ್ನೋದು ಅದು ಗೊತ್ತಾಗ್ಬಿಡುತ್ತೆ. ಮಾಡ್ತಾರೆ ಯೂಟ್ಯೂಬಲ್ಲಿ ಫೋಟೋಸ್ ಕಳಿಸ್ತಾರೆ. ನಂಗೆ ಯೂಟ್ಯೂಬಲ್ಲಿ ಫೋಟೋಸ್ ಕಳಿಸೋದ್ರೆ ಏನಾಗುತ್ತೆ, ಏನು ಯೂಸ್ ಇಲ್ಲ ಅದು. ಯಾಕಂದರೆ ಅದರಲ್ಲಿ ಕ್ವಾಲಿಟಿ ಇರಲ್ಲ. ಮತ್ತು ಯೂಟ್ಯೂಬಲ್ಲಿ ಹೇಳೋರು ಏನಂದರೆ ತುಂಬ ಜನ ಏನಂದರೆ ಅವ್ರಿಗೆ ಏನು ಮ್ಯಾಟ್ರೇ ಗೊತ್ತಿರಲ್ಲ, ಅದ್ರ ಬಗ್ಗೆ ಸುಮ್ಮನೆ ಫೋಟೋ ತೋರಿಸ್ತಾರೆ, ತೋರಿಸ್ಕೊಂಡು ಹೋಗ್ತಾರೆ, ಅದೇ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳ್ತಿರ್ತಾರೆ. ಆದರೆ ಒಂದು ಅದೇ ನೀವು Pinterest app download ಮಾಡ್ಕೊಂಡಿದ್ರೆ ಇಲ್ಲ ಇನ್ಸ್ಟಾಗ್ರಾಮು ಈ ಥರದ್ರಲ್ಲಿ ನೀವು ಸೆಲೆಕ್ಟ್ ಮಾಡಿದಾಗ ಅವ್ರಿಗೆ ಏನು ಫೋಕಸ್ ಮಾಡಬೇಕು, ಏನು ಡಿಸೈನ್ ಇದೆ ಅನ್ನೋದು ಡೀಟೇಲಾಗಿ ಗೊತ್ತಾಗುತ್ತೆ. ಹಂಗಾಗಿ ನೀವು ಇನ್ಸ್ಟಾಗ್ರಾಮ್ ಆದರೂ ನೋಡಿ, ಇಲ್ಲಾಂದರೆ ಫಸ್ಟು ಮೇನ್ ನಾನು ಹೇಳೋದಂದರೆ Pinterest app download ಮಾಡ್ಕೊಳ್ಳಿ. ಅದರಲ್ಲಿ ಆಲ್ಮೋಸ್ಟ್ ಎಲ್ಲ ಜ್ಯುವೆಲ್ರಿ ಶಾಪವರು ಅದರಲ್ಲಿ ಪೋಸ್ಟ್ ಮಾಡ್ತಿರ್ತಾರೆ. ತುಂಬ ಚೆನ್ನಾಗಿ ನಿಮಗೆ ಡಿಸೈನ್ ಅರ್ಥ ಆಗುತ್ತೆ. ಅದಕ್ಕೋಸ್ಕರ ನಾನು ಹೇಳೋದಂದರೆ Pinterest ಆ್ಯಪ್ನ ಪ್ರತಿಯೊಬ್ಬರು ಡೌನ್ಲೋಡ್ ಮಾಡ್ಕೊಳ್ಳಿ ಅಂತ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಯಾಕಂದರೆ ತುಂಬ ಜನ ನನಗೆ ಕಾಲ್ ಮಾಡಿ ನನಗೆ ಡಿಸೈನ್ ಕಳಿಸ್ಕೊಡಿ, ಡಿಸೈನ್ ಕಳಿಸ್ಕೊಡಿ. ನಾನು ಎಷ್ಟು ಡಿಸೈನ್ ಅಂತ ನಾನು ಕಳ್ಸ್ಕೊಳಕ್ಕಾಗಲ್ಲ. ಇವಾಗ 120 GB RAM storage ಇರೋದು, ಅದರಲ್ಲೆಲ್ಲ ವೀಡಿಯೋಸು ಫೋಟೋಸ್ ಎಲ್ಲ ತುಂಬ ಇರುತ್ತೆ. ನಾನು ಎಲ್ಲಿ ಫೋಟೋಸ್ ಇಟ್ಕೊಂಡಿರೋಕ್ಕಾಗಲ್ಲ. ಕಸ್ಟಮರ್ ನನಗೆ ಫಸ್ಟ್ ಟೈಮ್ ಆರ್ಡರ್ ಮಾಡ್ತಿರೋದು ದಾವಣಗೆರೆಯಿಂದ. ಇವರು ಕಸ್ಟಮರ್ ಹತ್ರ ನಮ್ಮ ಹತ್ರ ಹಳೆ ಬಳೆ ಇದೆ ಸರ್, ಅದನ್ನು ಮೆಲ್ಟ್ ಮಾಡಿಬಿಟ್ಟು ನಮ್ಗೆ ಹೊಸದು ಬಳೆ ಮಾಡಿಕೊಡ್ಬೇಕು, ನಿಮ್ಮ ಅಂಗಡಿ ಎಲ್ಲಿ ಏನು ಅಂತ ಕೇಳಿದ್ರು. ನಾನು ಹೇಳಿದ್ರು ನನಗೆ ಆ ಬಳೆಗಳಂತೂ ತುಂಬ ಚೆನ್ನಾಗಿದೆ. ಯಾಕಂದರೆ ಇದು ಬಳೆಗಳು 25 ಗ್ರಾಮ್ ಇರಬೇಕು, 25. nacklace ಬಂದುಬಿಟ್ಟು 20 4.5 ಗ್ರಾಮ್, 25 ಗ್ರಾಮ್ ಅದು ಮಾಡಿಬಿಟ್ಟಿದ್ದಾರೆ. ಎಲ್ಲನೂ 2-2 ಗ್ರಾಮ್ ಜಾಸ್ತಿ ಮಾಡಿದ್ದಾರೆ. ನಾನು ಹೇಳಿದ್ದು nacklace 23 ಗ್ರಾಮ್ ಮಾಡಿ ಅಂತ. ಏನು ಮಾಡೋಕ್ಕಾಗಲ್ಲ, ಒಂದೊಂದ್ಸಲ ಜಾಸ್ತಿ ಆಗೋಗುತ್ತೆ. ಆ ಬಳೆ ಬಂದುಬಿಟ್ಟು ಇದು ಬಂದು 85 ಪ್ಯೂರಿಟಿಯಲ್ಲಿ ಮಾಡಿರೋದು ಇದನ್ನು. ಯಾಕಂದರೆ ಇದು 9 ಮಂತ್ಸ್ಗೆ ತೂಕ ಕಡಿಮೆ ಇದೆ, ಅದರಲ್ಲಿ ಬೇರೆ ಇದು ಈ ಡಿಸೈನ್ ಏನಂದರೆ ಸ್ವಲ್ಪ ಬ್ರಾಡಾಗಿ ಬರೋದ್ರಿಂದ ಏನಂದರೆ ಸ್ವಲ್ಪ ತೆಳು ಬರುತ್ತೆ. ಹಂಗಾಗಿ ಏನಂದರೆ ನಾನು 85 ಟಚಲ್ಲಿ ಹಳೆ ಚಿನ್ನ ಇತ್ತು, ಅದರಲ್ಲೇ 85ಲ್ಲೇ ಮಾಡೋಣ ಅಂತೇಳಿ ಇದನ್ನು 85ಅಲ್ಲಿ ಮಾಡಿದ್ವಿ. ಮತ್ತೆ ಬಂದು ಇನ್ನೊಬ್ಬರು ಮೇಡಮ್ ಒಬ್ಬರು ಬಂದು ಬಳೆಗಳೊಂದು ಆರ್ಡ್ರ್ ಮಾಡಿದ್ದಾರೆ. ಇದು ಬಂದು ಕಲ್ಲಿನ ಬಳೆ, ಇದು ಶಾಂಪಲ್ ಡಿಸೈನ್ ಅವರೇ ಕೊಟ್ಟಿದ್ದರು, ಸೇಮ್ ಅದನ್ನೇ ಮಾಡಿದ್ದೀವಿ. ಇದ್ರ ತೂಕ ಬಂದುಬಿಟ್ಟು 45 ಗ್ರಾಮ್ಸ್ ತೂಕ ಇರಬೇಕು. ಈ ಬಳೆ ಬಂದುಬಿಟ್ಟು 45 ಗ್ರಾಮ್ ತೂಕ ಆಗಿದ್ದಾವೆ. ಇದು ಇನ್ನೂ ಜಾಸ್ತಿ ಆಗಿದ್ರೂ ಪರವಾಗಿಲ್ಲ ಆಗ್ತಿತ್ತು. ಆದರೆ ಏನು ಮಾಡೋಕ್ಕಾಗಲ್ಲ, ಕೆಲಸ ಮಾಡುವಾಗ ಇದು ಇಷ್ಟೇ ಆಗುತ್ತೆ ಅಂತ ಹೇಳಲಿಕ್ಕಾಗಲ್ಲ, ಸ್ವಲ್ಪ ಹೆಚ್ಚು ಕಡಿಮೆ ಆಗೇ ಆಗುತ್ತೆ. ನೋಡಿ, ಇದು ಇನ್ನೂ ಒಂದು 2-3 ಗ್ರಾಮ್ ಜಾಸ್ತಿ ಆದ್ರೂ ಟೆನ್ಷನ್ ಇರ್ತಿರ್ಲಿಲ್ಲ, ಆದರೆ ಇದು ಕಡಿಮೆ ಆಗಿದೆ. ಇದು ಕರೆಕ್ಟಾಗಿ ಆಗಬೇಕಾಗಿತ್ತು. ಇದಾಗಲಿ nacklace ಅಂತೂ ಇನ್ನೂ ಅದು ಏನಾಗುತ್ತೆ, ತಲೆನೋವು ಬರುತ್ತೆ, ಅದು ಆ ಥರ ಇರುತ್ತೆ. ಯಾಕಂದರೆ ಕಸ್ಟಮರು ಏನಾಗ್ತದೆ ಅಂದರೆ ಕೆಲವರು ಸ್ಟ್ರಾಂಗಾಗಿರಲ್ಲ. ಕೆಲವ್ರು ಏನು ಮಾಡ್ತಾರೆ ಅಂದರೆ ಇಷ್ಟು ಬಜೆಟ್ ಅಂತ ಅಂದ್ಕೊಂಡ್ರೆ ಅಷ್ಟಕ್ಕೆ ಫಿಕ್ಸ್ ಆಗಿಬಿಡ್ತಾರೆ. ಅವರು ಇದ್ದರೂ ಕೂಡ ಅದೇನೋ ಕೆಲವರು ನಮ್ಮ ಹತ್ರ ಇಲ್ಲ ಇಲ್ಲ ಅಂತೇಳಿ ಹೇಳ್ತಾರೆ. ನನಗೆ ಅದೇನೋ ನನಗೆ ಅದು ಆ ಪೇಷನ್ಸ್ ಇರಲ್ಲ, ನನಗೆ ಆ ಮಾತುಗಳು ಮಾತಾಡಿಕೊಂಡು ಹಂಗಾಗುತ್ತೆ. ನಾನು ಹೇಳೋದಂದ್ರೆ ಏನಾದರೂ ಒಂದು ಜ್ಯುವೆಲ್ರಿ ಮಾಡಿಸೋದು ಒಂದು ಒಳ್ಳೆಯ ಉದ್ದೇಶದಿಂದ ಮಾಡಿಸೋದು. ಅದನ್ನು 1 ಗ್ರಾಮ್ ಜಾಸ್ತಿ ಆಗುತ್ತೆ, 1 ಗ್ರಾಮ್ ಕಡಿಮೆ ಆಗುತ್ತೆ, ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ ಅಂತ ನಾನು ಎಷ್ಟೋ ಸಲ ಹೇಳಿರ್ತೀನಿ. ಏನು ಮಾಡ್ತಾರೆ ಅಂದರೆ ಕೆಲವರು ಜನ ಸರ್ ಅಯ್ಯೋ ನಾವು ಅಷ್ಟು ತೂಕ ಆಗೋಯ್ತು, ಅಯ್ಯೋ ಬೇಡ ಸರ್ 20,000 ಜಾಸ್ತಿ ಆಗೋಯ್ತು, 30,000 ಆದರೆ ಆಗುತ್ತೆ, 30,000 ಅಲ್ಲ 50,000 ಜಾಸ್ತಿ ಆದರೆ ನಿಮಗೆ ಇರುತ್ತಲ್ಲ ಅಂತ ನಾನು ಹೇಳೋದು. ಆ ಮಾತು ಅನ್ಬಾರ್ದು. ನಾನು ಹೇಳೋಂದರೆ ಒಳ್ಳೆಯದನ್ನು ನಾವು ಮಾತಾಡಬೇಕು, ಒಳ್ಳೆಯದಾಗಿ ಇರಬೇಕು ಅಂತ ಯೋಚನೆ ಮಾಡಬೇಕು. ಅದು ಕೆಲವರು ಮಾಡಲ್ಲ, ಅವರು ಹಂಗೆ ಇರ್ತಾರೆ. ನಾನು ಹೇಳೋದ್ರೆ ನಾವು ಇಲ್ಲ ಅಂತ ನಾವು ಯಾವತ್ತೂ ಹೇಳ್ಕೊಳ್ತೇವೆ, ಅದು ಇಲ್ದಿರಾನ ಹೋಗುತ್ತೆ. ನಮ್ಮ ಹತ್ರ ಇಲ್ಲದೇ ಇದ್ರೂ ಕೂಡ ಇದೆ ಅಂತೇಳಿ ಆವಾಗ ನೀವು ಆಟೋಮೆಟಿಕ್ಕಾಗಿ ಇದೆ ಅಂತಲೇ ತೋರಿಸ್ಬೇಕಾಗುತ್ತೆ. ಆ ಪರಿಸ್ಥಿತಿ ಕೂಡ ಹಂಗೆ ಬರುತ್ತೆ. ನಾನು ಹೇಳೋದಷ್ಟು ಯಾವತ್ತೂ ಇಲ್ಲ ಅನ್ನೋ ಬಾಯಲ್ಲಿ ಆ ಮಾತೇ ಬರಬಾರ್ದು. ನಮ್ಮ ಹತ್ರ ಇಲ್ಲ, ನಮಗೆ ಆ ಕೆಪಾಸಿಟಿ ಇಲ್ಲ ಅಂತ ಅನ್ಕೋಬಾರ್ದು. ನಮ್ಗೆ ನಾವೇ ಅನ್ಕೊಂಡ್ರೆ ಇನ್ನೇನಿದೆ ಹೇಳಿ. 4.5 ಲಕ್ಷ ಅಂದ್ಕೊಳ್ಳಿ ಇದು. ಆದರೆ ಇನ್ನೂ ಒಂದು 20,000 30,000 ಜಾಸ್ತಿ ಆಗ್ಬೋದು, ಇಲ್ಲ ಕಡಿಮೆ ಆಗ್ಬೋದು. ಅದಕ್ಕೆಲ್ಲ ಪ್ರಿಪೇರ್ ಆಗಿರಬೇಕು. ಏನಾಗೋಗುತ್ತೆ ಅದೇನಾದ್ರೂ ನಾವೇನಾದ್ರೂ ಇದೆ ನೀರಲ್ಲಿ ಹಾಕ್ಬಿಡ್ತಿದ್ವಿ, ಇಲ್ವಲ್ಲ, ಮನೇಲಿ ತಂದು ಇಟ್ಕೊಳ್ತಿದ್ದೀವಿ ಚಿನ್ನನ. ಅದು ಯಾವತ್ತಿದ್ರೂ ಬೆಲೆ ಬಾಳುತ್ತೆ, ಯಾವತ್ತಿದ್ರೂ ಅದಕ್ಕೆ ಬೆಲೆ ಬಂದೇ ಬರುತ್ತೆ. ಇವತ್ತು 10,000 ಇರೋದು ನಾಳೆ 12,000 ಆಗ್ಬೋದು, 15,000 ಆಗ್ಬೋದು ಚಿನ್ನ. ಏನೂ ಲಾಸ್ ಆಗಲ್ಲ, ಮನೇಲಿ ಇಟ್ಕೊಂಡಿದ್ರೆ ಏನೂ ಆಗಲ್ಲ. ಯಾಕೆ ಹೇಳ್ತಿದ್ದೀನಿ, ಕೆಲವರು ಸೂಕ್ಷ್ಮವಾಗಿ ಮಾತಾಡೋರು, ಸೂಕ್ಷ್ಮವಾಗಿ ಮಾತಾಡೋರಿಗೆ ನಾನು ಬಿಡಿಸಿ ಹೇಳ್ತಿದ್ದೀನಿ. ಆ ಥರ ಮೈಂಡ್ಸೆಟ್ ಇದ್ದರೆ ಮಾತ್ರ ನೀವು ಆರ್ಡ್ರ್ ಮಾಡಬೇಡಿ G7ನಲ್ಲಿ, ನಾನು ಹೇಳೋದಷ್ಟೇ.
ಯಾಕಂದರೆ ಚಿನ್ನ ಅಂದರೆ ಅದಕ್ಕೊಂದು ಬೆಲೆ ಇರುತ್ತೆ. ಲಕ್ಷ್ಮಿ ಅನ್ನೋ ಭಾವನೆಯಿಂದ ನೋಡ್ಬೇಕು ಅದನ್ನು, ಲಕ್ಷ್ಮಿನೇ ಅದು. ಅದನ್ನು ನಾವು ತಪ್ಪುಗಳು ಹಿಡ್ಕೊಂಡು ಯೂಸ್ ಮಾಡೋದು ಅದು ಕರೆಕ್ಟ್ ಅಲ್ಲ. ಅದನ್ನು ಮಾಡೋ ಕೆಲಸದಾರರು ಹಂಗೆ ಇರಬೇಕು, ಆರ್ಡ್ರ್ ಕೊಟ್ಟಿರೋರು ಹಂಗೆ ಇರಬೇಕು. ಒಳ್ಳೆ ಉದ್ದೇಶ ಇದ್ರೇ ಆರ್ಡ್ರ್ ಮಾಡಬೇಕು. ಇಲ್ಲಾಂದರೆ ಈ ಥರ ಸ್ವಲ್ಪ ನೆಗ್ಲಿಜೆನ್ಸಿ ಆಗಿ ಮಾತಾಡೋದಾಗಲಿ, ಈ ಥರ ನೆಗ್ಲಿಜೆನ್ಸಿ ಆಗಿ ನಡ್ಕೊಳ್ಳೋದಾಗಲಿ, ಇವರೆಲ್ಲ ಆರ್ಡ್ರ್ ಮಾಡೋದಿದ್ರೆ G7ನಲ್ಲಿ ಆರ್ಡ್ರ್ ಮಾಡಬೇಡಿ. ನಾನು ಹೇಳೋದದೇನೆ, ನಾನು ಹೇಳೋದಷ್ಟೇ. ನಿಮಗೆ ತೂಕ ಡಿಫ್ರೆನ್ಸ್ ಆಗ್ಬೋದು. ನಾನು ಇವೆಲ್ಲ ಮೊದಲಿಂದ ಒಂದು 1000 ಮಾಡಿದ್ರೆ 1000 ಸಲ ನಾನು ಇದೇ ಹೇಳ್ತಿರ್ತೀನಿ. ಸೇಮ್ ಆ್ಯಸ್ it is ಮಾಡೋಕ್ಕಾಗಲ್ಲ, ಸ್ವಲ್ಪ ಸಿಮ್ಲರ್ ಆಗಿ ಮಾಡಿರ್ತೀವಿ. ಅದು ನಾವು ಆಲ್ರೆಡಿ ಮಾಡಿರೋದಾದರೆ ಮತ್ತೆ ನಾನು ಮಾಡಿರೋದ್ರೆ ಮತ್ತೆ ಸೇಮ್ ಅದನ್ನೇ ಮಾಡ್ಬೋದು. ಆದರೆ ಇವಾಗ ಬೇರೆಯವ್ರು ಯಾರೋ ಮಾಡಿರ್ತಾರೆ. ಇವಾಗ ಈ ಡಿಸೈನ್ ಕಳ್ಸ್ಕೊಟ್ಟಿದ್ದಾರೆ ಕಸ್ಟಮರ್, ಇದನ್ನು ಅವ್ರ ಫೋಟೋ ನಾನು ಕಳ್ಸ್ಕೊಟ್ಟಿದ್ದಾರೆ. ಈ ಫೋಟೋದಲ್ಲಿ ನಾನು ಕೆಲ್ಸಗಾರ ಕೊಟ್ಬಿಟ್ಟು ಈ ಥರ ಮಾಡಿ ಅಂತ ನಾನು ಹೇಳ್ತೀನಿ. ಇದರಲ್ಲಿ ಆ ಫೋಟೋದಲ್ಲೇ ನೋಡ್ದಂಗೆ ಹಂಗೆ ಬರ್ಬೇಕಂತ ಡೈರೆಕ್ಟಾಗಿ ನೀವು ನೋಡಿದ್ದೀರಾ ಜ್ಯುವೆಲ್ರಿ ಇಲ್ವಲ್ಲ, ಹಂಗೆಲ್ಲ ಅನ್ಕೋಬೇಡಿ. ಅದಕ್ಕೊಂದು ಬೆಲೆ ಇರುತ್ತೆ, ಅದಕ್ಕೆ ಬೆಲೆ ಕೊಡಿ. ಯಾಕಂದರೆ ಅದು ನಮ್ಮ ಮನೆಗೆ ಬಂದು ನಮಗೆ ಸೇಫಾಗಿರೋದಕ್ಕೆ ಚಿನ್ನ ಬರೋದು ಅದು ಮನೆಗೆ. ಅದನ್ನು ನಾವು ತಪ್ಪುಗಳು ಹಿಡ್ಕೊಂಡು ಇನ್ಸಲ್ಟ್ ಮಾಡಿಕೊಂಡು ಮನೆಗೆ ತೊಗೊಂಡೋಗೋದು ಕರೆಕ್ಟ್ ಅಲ್ಲ. ಅದನ್ನು ಗೌರವದಿಂದ ಮನೆಗೆ ತೊಗೊಂಡೋಗಿ ಅಂತ ನಾನು ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಸ್ವಲ್ಪ ಯೋಚನೆ ಮಾಡೋ ವಿಧಾನ, ನಡ್ಕೊಳ್ಳೋ ವಿಧಾನ ಅದರಲ್ಲಿ ಚೇಂಜ್ ಮಾಡಿದ್ರೆ ನಾವು ಒಂದು ಲೆವೆಲ್ಗೆ ಹೋಗ್ಬೋದು. ಆ ಲೆವೆಲ್ಗೆ ಯೋಚನೆ ಮಾಡಿ ಅಂತ ನಾನು ಹೇಳ್ತೀನಿ. ನಾನು ಕಸ್ಟಮರ್ಗೆ ಯಾವತ್ತೂ ಅಷ್ಟೇ ನಾನು ಚೀಪಾಗಿ ನಾನು ಮೆಂಟಾಲಿಟಿ ಥರ ನಾನು ಯೋಚನೆ ಮಾಡೋಕ್ಕೋಗಲ್ಲ. ಅದು ನನ್ನ ಕೈಯಲ್ಲಿ ಆಗಿದ್ದು ನಾನು ನನಗೆ ಗೊತ್ತಿರೋದು ಒಳ್ಳೇದು ಅನ್ಸಿರೋದನ್ನು ನಾನು ಹೇಳ್ತೀನಿ. ಅದನ್ನು ಕೆಲವರು ಬೈಕೊಳ್ತಾರೆ, ಕೆಲವರು ಇವನು ತುಂಬ ದುರಂಕಾರ ಅಂತ ಮಾತಾಡ್ತಾನೆ ಅಂತ ಕೆಲವರು ಅಂದ್ಕೊಳ್ತಾರೆ. ನಾನು ಹೇಳೋದನ್ನು ದುರಂಕಾರದಿಂದ ಹೇಳ್ತಿಲ್ಲ. ನಾನು ಯಾರ ಹತ್ರ ಆದರೂ ಹಂಗೆ ಮಾತಾಡ್ತೀನಿ. ನನಗೇನು ಅದೇನು ಕರೆಕ್ಟ್ ಅನಿಸಿದೆ ಅಂದರೆ ನಾನು ಕರೆಕ್ಟ್ ಅಂತ ನಾನು ಹೇಳ್ತೀನಿ, ತಪ್ಪು ಅನಿಸಿದರೆ ತಪ್ಪು ಅಂತ ಹೇಳ್ತೀನಿ. ಅದಕ್ಕೆ ನನಗೇನು ಚೇಂಜ್ ಮಾಡ್ಕೊಳ್ಳೋ ಅಂಥ ನೆಸಿಟಿ ಏನಿಲ್ಲ. ಇದ್ರ ಬಗ್ಗೆ ಡೀಟೇಲಾಗಿ ತೋರಿಸ್ತೀನಿ. ನಿಮ್ಗೆ ಏನಾದ್ರು ಬೇಕು ಈ ಥರ ಬೇಕಿದ್ರೆ ಆರ್ಡ್ರ್ ಮಾಡಿ. ನಾನು ಫಸ್ಟೇ ಹೇಳ್ತಿದ್ದೀನಿ, ಸಾಲ ಕೊಡಲ್ಲ. ಸಾಲ ಕೊಡೋಂಗಿದ್ರೆ ಅಂಗಡಿಗೆ ಬರಬೇಡಿ. ಇಷ್ಟು ಸಲ ಇಷ್ಟು ಕಂಡೀಷನ್ ಇಟ್ಕೊಂಡು ಇವನು ಬರಬೇಡಿ ಬರಬೇಡಿ ಮಾಡಬೇಡಿ ಅಂತ ಹೇಳ್ತಿದ್ದಾನೆ, ಇವನ ಹತ್ರ ಏನಕ್ಕೆ ಮಾಡಿಸ್ಬೇಕು ಅಂತ ಅಂದ್ಕೊಂಡ್ರೆ ಏನು ಮಾಡೋಕ್ಕಾಗಲ್ಲ. ನೀವು ಅಲ್ಲೇ ಇರ್ತೀರ, ನಾನು ಇಲ್ಲೇ ಇರ್ತೀನಿ. ನಾನು ಹೇಳೋದಂದರೆ ನಾನು ನಿಮಗೆ ನಾನು ಗೊತ್ತಿರೋ ವಿಷಯನ ನಿಮಗೆ ಓಪನ್ ಆಗಿ ನಿಮ್ಗೆ ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ ಅಷ್ಟು ಹೊರ್ತು ಇದನ್ನು ಯಾರು ಹೇಳೋಕೆ ಹೋಗಲ್ಲ. ಅಂಗಡಿಯವ್ರಿಗೆ ಎಷ್ಟು ನರಕ. ಒಂದೊಂದ್ಸಲ ಏನಾಗುತ್ತೆ ಅಂದರೆ ಸಣ್ಣ ರೀಸನಿಂದ ಬಳೆಗಳಾಗಿರ್ಬೋದು, nacklace ಆಗಿರ್ಬೋದು, ಉಂಗುರಗಳ ಸಣ್ಣ ರೀಸನಿಂದ ರಿಜೆಕ್ಟ್ ಮಾಡ್ತಾರೆ. ಆ ರಿಜೆಕ್ಟ್ ಮಾಡಿದಾಗ ಅದ್ರ ಹಿಂದ್ಗಡೆ ಕೆಲಸ ಮಾಡಿರೋದು ಅಂಗಡಿಯವರಾಗಿರ್ಬೋದು, ಯಾರೇ ಎಷ್ಟು ಕೋಪ ಬರುತ್ತೆ, ಎಷ್ಟು ನಷ್ಟ ಬರುತ್ತೆ ಅನ್ನೋದು ಅವ್ರು ಎಕ್ಸ್ಪೀರಿಯನ್ಸ್ ಮಾಡೋಕ್ಕಾಗಲ್ಲ. ಯಾಕಂದರೆ ಅದು ಮಾಡಿದ್ರೆ ಕಸ್ಟಮರ್ ರಿಯಾಕ್ಟ್ ಆಗಿ ಇನ್ನೊಂದ್ಸಲ ಬರದೇ ಹೋಗ್ತಾರೇನೋ ಅನ್ನೋ ಉದ್ದೇಶದಿಂದ ಯಾರೂ ಅದನ್ನು ಹೇಳೋಕ್ಕೋಗಲ್ಲ. ನಾನು ಹೇಳ್ತಿದ್ದೀನಿ ಯಾಕಂದರೆ ನಿಮಗೆ ಅರ್ಥ ಆಗಲಿ.
ನನಗೂ ಅರ್ಥ ಆಗಲಿ ನಿಮ್ಮ ಬಗ್ಗೆ ಅಂತೇಳಿ ನಾನು ಹೇಳ್ತಿದ್ದೀನಿ. ಇದು ವಿಷಯ. 8 ನಿಮಿಷ ಆಗೋಯ್ತು ಆವಾಗ. ಏನಾದರೂ ಇದ್ದರೆ ಬಂದು G7ನಲ್ಲಿ ಆರ್ಡ್ರ್ ಮಾಡಿ. ಇದು ವಿಷಯ. ಇದನ್ನು ಡೀಟೇಲಾಗಿ ತೋರಿಸ್ತೀನಿ. ಬಳೆಗಳು ಮತ್ತು ನೆಕ್ಲೆಸ್ನ. ನೆಕ್ಲೆಸ್ ಏನಿದೆ ಮಾಮೂಲಿ ರೆಗ್ಯುಲರಾಗಿ ನೀವು ಏನಾದರೂ ಇದನ್ನು ನೋಡ್ಬೋದು. ಬಳೆಗಳು ಚೆನ್ನಾಗಿದೆ. ನನಗಂತೂ ಬಳೆಗಳು ತುಂಬ ಇಷ್ಟ ಆಯಿತು. ಕೆಲಸ ತುಂಬ ಚೆನ್ನಾಗಿ ಬಂದಿದೆ.
ಈ ಬಳೆ ಬಂದುಬಿಟ್ಟು 2.4 ಸೈಜ್ ಇದು. ಇದು ತೂಕ ನೋಡ್ಬೋದು ನೀವು. ತೂಕ ಬಂದುಬಿಟ್ಟು ಇದು ಬಂದು 25 ಗ್ರಾಮು 740 ಮಿಲಿ ಅಷ್ಟಿದೆ. ಇದು 84 ಟಚಲ್ಲಿ ಮಾಡಿರೋದು. ನಿಮ್ಗೆ ಏನಾದರೂ ಬೇಕು ಈ ಥರ ಬೇಕಿದ್ದರೆ ಆರ್ಡ್ರ್ ಮಾಡಿ. ಚೆನ್ನಾಗಿದೆ ಡಿಸೈನ್ ಬಳೆ ಇದು. ನನ್ನ ಪ್ರಕಾರ ಇದು ಡೈಲಿ ಯೂಸ್ ಮಾಡೋಕ್ಕಿಂತ ಯಾವತ್ತೋ ಒಂದಿನ ಫಂಕ್ಷನ್ಗೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ತುಂಬ ಚೆನ್ನಾಗಿದೆ ಡಿಸೈನ್ ಇದು. ಸೆಲೆಕ್ಟ್ ಮಾಡಿರೋರು ತುಂಬ ಚೆನ್ನಾಗಿರೋ ಡಿಸೈನ ಸೆಲೆಕ್ಟ್ ಮಾಡಿದ್ದಾರೆ. ಇಷ್ಟ ಆಯಿತು ನೋಡಿದ ತಕ್ಷಣ ನನಗೆ ಅನಿಸ್ತಿದ್ದು ಚೆನ್ನಾಗಿ ಬರುತ್ತೆ ಬಳೆ, ಇದು ಮಾಡೋಣ ಅಂತೇಳಿ ಅನಿಸ್ತು. ಮತ್ತು ಈ ಥರ ಏನಾದರೂ ಕೊಟ್ಟಾಗ ಹೊಸ್ದು ಏನಾದರೂ ಮಾಡಬೇಕಂದಾಗ ನಮ್ಗೆ ಆಸೆ ಇರುತ್ತೆ, ಒಂದು ಈ ಹೊಸ ಡಿಸೈನ್ ಏನಾದರೂ ಮಾಡಬೇಕು ಅಂತ. ಅದು ತಕ್ಕಂಗೆ ಕಸ್ಟಮರ್ ಕೂಡ ರಿಯಾಕ್ಟ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಯಾಕಂದರೆ ಇದು ಒಂದು ಎಕ್ಸ್ಪೆರಿಮೆಂಟ್ ಅಷ್ಟೇ. ಅದು ನಾವೇನಂದರೆ ದುಡ್ಡು ಮಾಡಬೇಕು ಅಂತ ಮಾಡೋದಲ್ಲ ಕೆಲಸನ ನಾವು. ಅದು ಒಂದು ಚೆನ್ನಾಗಿ ಬಂದಿದ್ರೆ ಯಾರಾದರೂ ಇನ್ನೊಬ್ರಿಗೂ ಮತ್ತೆ ಮಾಡ್ಬೋದಲ್ಲ, ಇನ್ನೊಬ್ಬರು ಕೇಳ್ತಾರಲ್ಲ ನಮಗೆ ಜ್ಯುವೆಲ್ರಿಯನ್ನು ಆ ಥರ ಮಾಡಿಸ್ಕೊಳ್ಳಿ ಮಾಡಿಕೊಡಿ ಅಂತಂದಾಗ ತುಂಬ ಖುಷಿಯಾಗುತ್ತೆ. ಆ ಥರ ಮಾಡಿಕೊಟ್ಟಿರೋದ್ರಲ್ಲಿ ಚೌಕಾರ್ ನಾನು ತುಂಬ ಜನಕ್ಕೆ ಚೌಕಾರ್ ಮಾಡಿಕೊಟ್ಟಿದ್ದೀನಿ. ಕೆಲವು ನೆಕ್ಲೆಸ್ಗಳಾಗಿರ್ಬೋದು ಮತ್ತು ವಾಲೆಗಳಾಗಿರ್ಬೋದು, ಇದು ತುಂಬ ಜನ ಅದು ಯಾರೋ ಒಬ್ಬರು ಸೆಲೆಕ್ಟ್ ಮಾಡಿ ಚೆನ್ನಾಗಿರೋದು ಮಾಡಿರೋದ್ರಿಂದ ನಮಗೆ ಕೂಡ ಅದು ಮಾಡಬೇಕು ಅಂತ ಅನಿಸಿ ಮತ್ತು ಅದನ್ನು ತುಂಬ ಜನ ಮಾಡಿಸ್ಕೊಳ್ಳೋದು ಖುಷಿ ಆಗುತ್ತೆ ಆವಾಗ. ಈಗ ಬಳೆ ಅಂತೂ ಇದು ನನ್ನ ಪ್ರಕಾರ ತುಂಬ ಚೆನ್ನಾಗಿದೆ. ಯಾರಾದರೂ ಮಾಡಿಸ್ಕೊಳ್ಳೋಂಗಿದ್ರೆ ನೆಕ್ಸ್ಟ್ 85 ಟಚಲ್ಲಿ ಒಂದು 30 ಗ್ರಾಮಲ್ಲಿ ಮಾಡಿಸ್ಕೊಳ್ಳಿ. ಇದು ಅಂದರೆ ಸೈಜು 2.4 ಇರೋದ್ರಿಂದ ಇದು ತುಂಬ ಸಣ್ಣ ಸೈಜ್ ಇದು. ಹಂಗಾಗಿ ಏನು ತೊಂದರೆ ಇಲ್ಲ. ಇದು ಓಕೆ ಮಾಡ್ಬೋದು. ಇದೊಂದಾಯಿತು. ಮತ್ತು ಇನ್ನೊಂದು ಕಲ್ಲಿನ ಬಳೆ ಬಗ್ಗೆ ಹೇಳ್ತೀನಿ. ಮತ್ತು ಈ ಬಳೆ ಬಂದುಬಿಟ್ಟು ಇದು ಬಂದು ತೂಕ ಬಂದು 45 ಗ್ರಾಮ್ ಆಗಿದೆ. ಇನ್ನು ಹಾಲ್ಮಾರ್ಕ್ ಹಾಕ್ಸ್ಬೇಕು ಇದಕ್ಕೆ. ಹಾಲ್ಮಾರ್ಕ್ ಹಾಕಿಸ್ಮೇಲೆ ಕೊಡ್ತೀನಿ. ಇದು ನಿನ್ನೆ ನೈಟ್ ಪಾಲಿಷ್ ಆಗಿದ್ದೆವು. ಮತ್ತು ನೋಡ್ಬೋದು, ಇದು ತುಂಬ ಚೆನ್ನಾಗಿ ಬಂದಿದೆ ಬಳೆ. ಇದು ಕಲ್ಲುಗಳೆಲ್ಲ ಸಿಗ್ನೆಟಿವ್ ಸ್ಟೋನ್ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿರೋ ಕಲ್ಲುಗಳು ಹಾಕಿದ್ದೀವಿ. ಇದು ಕಲ್ಲಿನ ತೂಕನೂ ವಾಪಸ್ ಕೊಡ್ತೀವಿ ಕಸ್ಟಮರ್ಗೆ. ಕಸ್ಟಮರ್ ಏನಂದರೆ ಇದನ್ನು ತುಂಬ ಇದಾಗಿ ಎಂಕ್ವೈರಿಗಳು ತುಂಬ ಮಾಡಿಬಿಟ್ಟಿದ್ದಾರೆ ಅವರು. ಅದು ತುಂಬ ತಿಳ್ಕೊಂಡ್ಬಿಟ್ರೆ ಏನಾಗುತ್ತೆ ಅಂದರೆ ಏನೂ ನೆಮ್ಮದಿ ಇರಲ್ಲ, ಆ ಥರ ಆಗುತ್ತೆ. ಆ ಥರ ಆಯ್ತು ಇವ್ರದ್ದು. ಯಾಕಂದ್ರೆ ಅವರೇ ಹೇಳ್ತಾರೆ ಕಲ್ಲಿನ ತೂಕ ಇಷ್ಟು ಬರ್ಬೋದು, ಮತ್ತು ಇದು ಫಿನಿಶಿಂಗ್ ಹಿಂಗೆ ಬರಬೇಕು, ಹಾಲ್ಮಾರ್ಕ್ ಹಾಕ್ಕೊಡಿ, ಆ ಥರ ಎಲ್ಲ ಮಾಡೋದು ಎಲ್ಲ ಅವರೇ ಹೇಳ್ಬಿಟ್ರೆ ಇನ್ನು ನಾವು ಮಾಡೋದೇನಿರುತ್ತೆ ಹೇಳಿ, ಹಂಗಾಯ್ತು ಇದು. ಅವ್ರು ಹೇಳಿದೇನೆಂದರೆ ಈ ಡಿಸೈನ್ ಕೊಟ್ಟಿದ್ದಾರೆ ನಮಗೆ, ಈ ಡಿಸೈನ್ ಮಾಡಿಕೊಡಿ ಅಂತ. ದೊಡ್ಡ ಡಿಸೈನ್ ಏನು ನಮಗೇನು ರಿಸ್ಕ್ ಅಂತ ಡಿಸೈನ್ ಏನಲ್ಲ, ಅದು ಮಾಡ್ಬೋದು, ಆದರೆ ಅದಕ್ಕೆ ಟೈಮ್ ಬೇಕಾಗುತ್ತೆ.
ಇದು ವಿಷಯ. ಇದು ಬಂದು ಸೈಜ್ ಬಂದು ಕಸ್ಟಮರ್ ಶಾಂಪಲ್ ಅದು ಬಳೆ ಒಂದು ಕೊಟ್ಟಿದ್ದರು, ಅದೇ ಸೈಜ್ ಮಾಡೋಣ ಅಂತೇಳಿ ಅದೇ ಸೈಜೇ ಮಾಡಿದ್ವಿ. ನನ್ನ ಪ್ರಕಾರ ಇದು 2.28 10 ಇರ್ಬೋದು ಅನಿಸುತ್ತೆ. ಇವರು ಹಿಂದ್ಗಡೆ ಬಫಿಂಗ್ ಎಲ್ಲ ತುಂಬ ನೀಟಾಗಿ ಬಂದಿದೆ. ಬಳೆ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ಅವರು ಅಂದ್ಕೊಂಡಿರೋದಕ್ಕಿಂತನೂ ನನ್ನ ಪ್ರಕಾರ ಚೆನ್ನಾಗೇ ಬಂದಿದೆ. ಆದರೆ ಅವ್ರು ಏನಂದರೆ ಫುಲ್ ಕನ್ಫ್ಯೂಸ್ ಅವರು ಕಸ್ಟಮರು, ಅದು ಹೆಂಗೆ ಬರುತ್ತೋ ಅದೇನಾಗುತ್ತೋ ಅಂತ. ಲಾಸ್ಟ್ ಟೈಮು ಮಂಗಲ ಚೈನ್ ಕೊಟ್ಟಾಗ ಅಷ್ಟೇ ಅವ್ರು ತುಂಬ ಕನ್ಫ್ಯೂಸ್ ಆದರು. ನಾನು ಮತ್ತೆ ಕೊಟ್ಟ ಮೇಲೆ ಓಕೆ ಸರ್ ಚೆನ್ನಾಗಿದೆ ಅಂತೇಳಿ ಎಲ್ಲ ಓಕೆ ಆಗಿದೆ. ಆದರೆ ಈ ಎರಡನೇ ಸಲ ಮಾಡಿದಾಗ ಮಾತ್ರ ತುಂಬ ಇದು ಮಾಡಿದ್ರು, ತುಂಬ ಕ್ವಶನ್ ಮಾಡಿದ್ರು. ಅದು ತುಂಬ ಬೇಜಾರಾಯಿತು ನನಗೆ. ಅದಕ್ಕೆ ಹೇಳ್ತಿದ್ದೀನಿ ವೀಡಿಯೋದಲ್ಲ ಅಷ್ಟೇ ಎಮೋಷ್ನಲ್ ಆಗಿ. ಆ ಥರ ಡಿಸಪಾಯಿಂಟ್ ಮಾಡಿದ್ರೆ ನಮ್ಮ ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಇರಲ್ಲ, ಹಂಗಾಯ್ತವು. ನಾನು ಇವೆಲ್ಲ ಯಾರು ಕೆಲಸಗಾರಿಗೆಲ್ಲ ಇವೆಲ್ಲ ಏನೂ ಹೇಳೋಕ್ಕೆ ಹೋಗಲಿಲ್ಲ, ಯಾಕಂದರೆ ಅವ್ರು ಮಾಡೋ ಕೆಲಸ ಅವ್ರು ಮಾಡಲಿ, ನೀಟಾಗಿ ಮಾಡ್ತಾರೆ ಅಂತ ನನಗೆ ಗೊತ್ತಲ್ಲ, ನಾನು ಜಾಸ್ತಿ ಹೇಳೋಕ್ಕೆ ಹೋಗಲಿಲ್ಲ ಅವ್ರಿಗೆ. ಇದು ವಿಷಯ. ನಿಮ್ಗೇನಿದ್ರೆ ಬಳೆ ಬೇಕಾದ್ರೆ ನೆಕ್ಸ್ಟ್ ಬೇಕಾದರೆ ಒಂದು 50-60 ಗ್ರಾಮ್ ಇದು ಅಂದರೆ ನನ್ನ ಪ್ರಕಾರ 50 ಗ್ರಾಮ್ ಚೆನ್ನಾಗೇ ಬರುತ್ತೆ, ಸಾಕಿದೆ 50 ಗ್ರಾಮ್ಗೆ. ಇದು ಕಲ್ಲು ಸೇರಿಸಿ 50 ಗ್ರಾಮ್ ಅಂದ್ಕೊಳ್ಳಿ ನೀವು, ಚೆನ್ನಾಗೇ ಇರುತ್ತೆ. ಇದು ವಿಷಯ. ಇವು ಮೇಡಮ್ ಅವರೆಲ್ಲ ಹೇಳೋರ ಲಾಜಿಕ್ ಅಂದರೆ ನನಗೆ ಆ ಮಂಜು ನಾನು ನಿಮ್ಗೆ ಕೊಡೋದು ಏನಕ್ಕೆ, ನೀವು ನನಗೆ ಇಷ್ಟಪಟ್ಟಿದ್ದು ಮಾಡಿಕೊಡ್ಬೇಕು, ನಾವು ಹೇಳೋದು ಮಾಡಿಕೊಡ್ಬೇಕಂತಲ್ಲ. ನೀವು ಅದು ಮಾಡಿದ್ರೆ ನೀವು ಯಾವುದೋ ಮಾಡ್ತೀವಿ ಏನೋ ಮಾಡ್ತೀವಿ ಅಂದರೆ ಹೆಂಗೆ ನಾವು ಆರ್ಡ್ರ್ ಕೊಡೋದು ಅಂತೇಳಿ ಅದು ಕ್ವಶನ್ ಮಾಡೋದು ಕರೆಕ್ಟೇ. ಆದರೆ ಮೇಡಮ್ ಅದು ಕೆಲಸದಲ್ಲಿ ಏನೂ ಮಾಡೋಕ್ಕಾಗಲ್ಲ, ಸ್ವಲ್ಪ ಹೆಚ್ಚು ಕಡಿಮೆ ಇರುತ್ತೆ ಹೊರತು ಫುಲ್ಲು ಚೇಂಜಸ್ ಏನೂ ಇರಲ್ಲ ಅಂತ ಅದನ್ನು ನೀವು ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು, ಅಷ್ಟೇ, ಇನ್ನೇನಿಲ್ಲ. ಇಷ್ಟೇ ವಿಷಯ, ಇನ್ನೇನಿಲ್ಲ. ಏನಾದರೂ ಬೇಕಿದ್ರೆ ಆರ್ಡ್ರ್ ಮಾಡಿ. ಮತ್ತೆ ಬಂದು ಈ nacklace ಅಂತ ಹೇಳ್ಬಿಡ್ತೀನಿ. ಈ nacklace ಬಂದುಬಿಟ್ಟು ತೂಕ ಬಂದುಬಿಟ್ಟು ಇದು ಬಂದು 92.5 ಅಲ್ಲಿ ಮಾಡಿರೋದು, ಸಾರಿ 916 ಅಲ್ಲಿ ಮಾಡಿರೋದು. ಇದು ಕಸ್ಟಮರೇ ಸೆಲೆಕ್ಟ್ ಮಾಡಿರೋ ಡಿಸೈನು. ಹಿಂದ್ಗಡೆ ನೋಡ್ಬೋದು, ತುಂಬ ಸ್ಟ್ರಾಂಗ್ ಆಗಿರುತ್ತೆ, ಬಾಳಿಕೆ ಚೆನ್ನಾಗಿ ಬರುತ್ತೆ ಇದು. ಯಾಕಂದರೆ ಒಳಗಡೆ ಸರಡು ಅಂತ ಅಂತೀವಿ ನಾವು, ಅದು ಇರೋದ್ರಿಂದ ಏನಾಗುತ್ತೆ ತುಂಬ ಗಟ್ಟಿ ಬರುತ್ತೆ, ಬಾಳಿಕೆ ಚೆನ್ನಾಗಿ ಬರುತ್ತೆ ಇದು. nacklace ಡಿಸೈನ್ ಇದು.